ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಪಾಲಕ್ನಿಂದ ನಾಲ್ಕು ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನ ಮಾಡೋಣ. ಮೊದಲು ಒಂದು ಕಪ್ ಸ್ವೀಟ್ ಕಾರ್ನ್ನ ಸಣ್ಣ ಉರಿಯಲ್ಲಿ ಎರಡು ದೊಡ್ಡ ಚಮಚ ಆಲಿವ್ ಆಯಿಲ್ನಲ್ಲಿ ಹುರ್ಕೊಳ್ತಾ ಇದ್ದೇನೆ. ನಂತರ ಐವತ್ತರಿಂದ ಅರವತ್ತು ಪಾಲಕ್ ಪಾಲಕ್ ಎಲೆಗಳನ್ನ ಅಥವಾ ಒಂದು ಗೊಂಚಲಾಗುವಷ್ಟು ಪಾಲಕ್ ಎಲೆಗಳನ್ನ ಹೆಚ್ಚಿ ಹಾಕಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಚಮಚ ಕಾಳುಮೆಣಸಿನ ಪುಡಿ ಕೂಡ ಹಾಕಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದನ್ನು ಬಾಡಿಸ್ಕೊಳ್ಬೇಕು. Palak cheese burst palak sandwich ಮಾಡ್ತಾ ಇದ್ದೇನೆ ನಾನು. ಒಂದು ಸಣ್ಣ ಉರಿಯಲ್ಲಿ ಮುಚ್ಚಳ ಮುಚ್ಚಿ ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗ್ತದೆ ಇದನ್ನ. ಈಗ ಹೀಗೆ ಬೇಯಿಸಿರೋದನ್ನ ತೆಗೆದು ಒಂದು ಬೌಲಿಗೆ ಹಾಕ್ಕೊಳ್ಬೇಕು. ಇದು ಇನ್ನೂ ಬಿಸಿಯಾಗಿರುವಾಗನೇ ಇದಕ್ಕೆ ಒಂದು ಕಪ್ ಮೊಸರೆಲ್ಲ ಚೀಸ್ ಹಾಕಿದ್ದೇನೆ, ತುರಿದು ಹಾಕಬೇಕು. ಚೀಸ್ ಇಷ್ಟಪಡದೇ ಇರುವವರು ಇಲ್ಲಿ ಚೀಸನ್ನು ಸ್ಕಿಪ್ ಮಾಡ್ಬೋದು. ಯಾಕಂದರೆ ಆದಷ್ಟು ಹೆಲ್ದಿ ವೇಯಲ್ಲಿ ಮಾಡ್ತೇನೆ ಅನ್ನೋದಿದ್ರೆ ಚೀಸ್ನ ಸ್ಕಿಪ್ ಮಾಡ್ಬೋದು. ಮತ್ತು ನೀವು ಬ್ರೌನ್ ಬ್ರೆಡ್ ಬಳಸ್ಬೋದು, ನಿಮ್ಗೆ ಇಷ್ಟವಾದ ಚೇಂಜಸ್ನ ಮಾಡ್ಕೊಳ್ಬೋದು. ಚೀಸನ್ನು ಬಿಸಿ ಪಾಲಕ್ ಮಿಶ್ರಣಕ್ಕೆ ಹಾಕಿ ಮಿಕ್ಸ್ ಮಾಡಿದಾಗ ಚೀಸ್ ಮೆಲ್ಟ್ ಆಗ್ತದೆ. ಅದನ್ನು ತೆಗೆದು ಬ್ರೆಡ್ ಸ್ಲೈಸ್ಗಳ ಮೇಲೆ ಈ ರೀತಿ ಹರಡಬೇಕು. ಆ ಮಿಶ್ರಣನ ಈ ರೀತಿ ಹರಡಬೇಕು. ಅದರ ಮೇಲ್ಗಡೆ ಇನ್ನೊಂದು ಬ್ರೆಡ್ ಸ್ಲೈಸ್ನ ಇಟ್ಟು ಸ್ವಲ್ಪ ಬೆಣ್ಣೆಯಲ್ಲಿ ಈ ಸ್ಯಾಂಡ್ವಿಚ್ನ ಎರಡೂ ಕಡೆ ಟೋಸ್ಟ್ ಮಾಡಬೇಕು. ಮೇಲ್ಗಡೆ ಮತ್ತೆ ಬೆಣ್ಣೆ ಸವರಿದ್ದೇನೆ. ಸಣ್ಣ ಉರಿಯಲ್ಲಿ ಎರಡೂ ಕಡೆ ಈ ಸ್ಯಾಂಡ್ವಿಚನ್ನು ಕಾಯಿಸಿ ತೆಗಿಬೇಕು. ತಿನ್ನಲಿಕ್ಕೂ ರುಚಿಯಾಗಿರ್ತದೆ. ಸ್ವೀಟ್ ಕಾರ್ನ್ ಮತ್ತು ಪಾಲಕ್ಕೆಲ್ಲ ನಮ್ಮ ದೇಹಕ್ಕೆ ಹೋದಾಗಾಗ್ತದೆ. ಬಹಳ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಬೋದಾದಂಥ ಬ್ರೇಕ್ಫಾಸ್ಟ್ ರೆಸಿಪಿ. ಕಡಿಮೆ ಸಾಮಗ್ರಿಗಳು ಸಾಕಾಗ್ತದೆ. ಚೀಸ್ ಬರ್ಸ್ಟ್ ಪಾಲಕ್ ಸ್ಯಾಂಡ್ವಿಚ್ ರೆಡಿಯಾಗಿದೆ. ನೀವು ಕೂಡ ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ಪಾಲಕ್ ಸ್ಯಾಂಡ್ವಿಚ್ನಷ್ಟೇ ಸುಲಭವಾದ ಇನ್ನೊಂದು ರೆಸಿಪಿ ಅಂತೇಳಿದರೆ ಪಾಲಕ್ ಇಡ್ಲಿ. ಪಾಲಕ್ ಇಡ್ಲಿ ಮಾಡೋದು ಹೇಗಂತ ನೋಡೋಣ. ಮೊದಲೊಂದು ಬಾಣಲೆಗೆ ಅರ್ಧ ದೊಡ್ಡ ಚಮಚ ಆಗುವಷ್ಟು ತುಪ್ಪ ಹಾಕಿದ್ದೇನೆ. ತುಪ್ಪ ಕರಿದ ಕೂಡಲೇ ಒಂದು ಚಮಚ ಸಾಸಿವೆ, ಒಂದು ದೊಡ್ಡ ಚಮಚ ಉದ್ದಿನಬೇಳೆ, ಒಂದು ದೊಡ್ಡ ಚಮಚ ಕಡಲೆಬೇಳೆ, ಎರಡು ಚಮಚ ಆಗುವಷ್ಟು ಚೂರು ಮಾಡಿರೋ ಗೋಡಂಬಿ ಹಾಕಿ ಹುರಿದಿದ್ದೇನೆ. ಇದಕ್ಕೆ ಒಂದು ಮೂರನೇ ಕಪ್ ಅಥವಾ ಒಂದು ಕ್ಯಾರೆಟನ್ನು ತುರಿದು ಹಾಕಬೇಕು. ತುರಿದಿರೋ ಕ್ಯಾರೆಟ್ ಒಂದು ಮೂರನೇ ಕಪ್ ಇದೆ. ಒಂದು ಕಪ್ ಆಗುವಷ್ಟು ಉಪ್ಪಿಟ್ಟಿಗೆ ಬಳಸುವಂಥ ರವೆ ಹಾಕಬೇಕು. ಚೆನ್ನಾಗಿ ಸಣ್ಣ ಉರಿಯಲ್ಲಿ ಒಂದು ಮೂರ್ನಾಲ್ಕು ನಿಮಿಷ ಹುರಿಬೇಕು. ಹುರಿದಿರೋ ಈ ರವೆ ಮಿಶ್ರಣನ ಒಂದು ಪಾತ್ರೆಗೆ ಹಾಕಿದ್ದೇನೆ. ಇದಕ್ಕೆ ಒಂದು ಕಪ್ ತಾಜಾ ಮೊಸರು ಹಾಕಬೇಕು. ಚೆನ್ನಾಗಿ ಕಲಿಸ್ಬೇಕು. ಇದನ್ನು ಒಂದು ಐದು ಹತ್ತು ನಿಮಿಷ ಹಾಗೆ ಬಿಟ್ಟು ಬಿಡಬೇಕು. ಅಷ್ಟರಲ್ಲಿ ಅರ್ಧ ದೊಡ್ಡ ಚಮಚ ತುಪ್ಪ ಬಿಸಿ ಮಾಡಿ ಅದರಲ್ಲಿ ಅರ್ಧ ಚಮಚ ಜೀರಿಗೆ, ಅರ್ಧ ಇಂಚು ಗಾತ್ರದ ಹಸಿ ಶುಂಠಿ, ಎರಡು ಹಸಿಮೆಣಸಿನಕಾಯಿ, ಒಂದು ಗೊಂಚಲು ಅಥವಾ ಎರಡು ಕಪ್ ಆಗುವಷ್ಟು ಪಾಲಕ್ ಎಲೆಗಳನ್ನು ಹಾಕಿ ಎರಡರಿಂದ ಮೂರು ನಿಮಿಷ ಬಾಡಿಸ್ಕೊಳ್ಬೇಕು. ಇದನ್ನು ಪೂರ್ತಿ ತಣಿಸ್ಕೊಂಡು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೊಳ್ಬೇಕು. ಈ ಪೇಸ್ಟನ್ನು ರವೆ ಮಿಶ್ರಣಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತೆ ಬೇಕಿದ್ದರೆ ನೀರು ಹಾಕಿ ಹಿಟ್ಟಿನ ಹದ ಸರಿ ಮಾಡ್ಕೊಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಬೇಕಿದ್ದರೆ ಅಡುಗೆ ಸೋಡಾ ಒಂದು ಕಾಲರಿಂದ ಅರ್ಧ ಚಮಚ ಆಗುವಷ್ಟು ಹಾಕ್ಕೊಳ್ಬೋದು. ಬೇಡದೇ ಇರೋರು ಸೋಡಾನ ಸ್ಕಿಪ್ ಮಾಡ್ಬೋದು.
ನಾನು ದಿಢೀರಾಗಿ ಮಾಡ್ತಾ ಇರೋದ್ರಿಂದ ಸೋಡಾನ ಸ್ವಲ್ಪ ಹಾಕಿದ್ದೇನೆ, ಕಾಲು ಚಮಚ ಆಗುವಷ್ಟು ಹಾಕಿದ್ದೇನೆ. ಇಡ್ಲಿ ತಟ್ಟೆಗೆ ಎಣ್ಣೆ ಅಥವಾ ತುಪ್ಪ ಸವರ್ಕೊಂಡು ಮಾಡಿಟ್ಟಿರೋ ಹಿಟ್ಟಿನ ಹಿಟ್ಟನ್ನು ತುಂಬಿ ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಹಬೆಯಲ್ಲಿ ಬೇಯಿಸಬೇಕು. ಹದಿನೈದು ನಿಮಿಷ, ಹನ್ನೆರಡರಿಂದ ಹದಿನೈದು ನಿಮಿಷ ದೊಡ್ಡ ಉರಿಯಲ್ಲಿ ಬೇಯಿಸ್ಕೊಂಡ್ರೆ ರುಚಿಯಾದ ಮೃದುವಾದ ಪಾಲಕ್ ಇಡ್ಲಿ ರೆಡಿ ಆಗ್ತದೆ. ನೋಡಲಿಕ್ಕೂ ಹಸಿರು ಬಣ್ಣ ಆಗಿ ಚೆಂದ ಕಾಣ್ತದೆ, ತಿನ್ನಲಿಕ್ಕೂ ಕೂಡ ಅಷ್ಟೇ ರುಚಿಯಾಗಿರ್ತದೆ. ನಿಮ್ಗೆ ಇಷ್ಟವಾದ ಯಾವುದೇ ಚಟ್ನಿ ಜೊತೆ ಇದನ್ನು ಸರ್ವ್ ಮಾಡ್ಬೋದು. ಮಕ್ಕಳಿಗೂ ಕೂಡ ಲಂಚ್ ಬಾಕ್ಸಿಗೆ ಹಾಕಿ ಕಳಿಸ್ಬೋದು. ಬಹಳ ಮೃದುವಾಗಿ ಬಂದಿದೆ ಈ ಪಾಲಕ್ ಇಡ್ಲಿ. ನಾನು ಈ ಪಾಲಕ್ ಇಡ್ಲಿನ ಚಟ್ನಿಗಳ ಜೊತೆ ಸರ್ವ್ ಮಾಡ್ತಾ ಇದ್ದೇನೆ. ಇಲ್ಲಿ ಖಾರ ಚಟ್ನಿ ಮತ್ತು ಕಾಯಿ ಚಟ್ನಿ ಎರಡೂ ಇದೆ. ಪಾಲಕ್ ಇಡ್ಲಿ ಥರನೇ ಇನ್ನೊಂದು ಬ್ರೇಕ್ಫಾಸ್ಟ್ ರೆಸಿಪಿ ಅಂದರೆ ಹರಭರ ಪರಾಟ. ಇದರಲ್ಲಿ ಪಾಲಕ್ ಮತ್ತು ಬೇರೆ ಬೇರೆ ತರಕಾರಿಗಳನ್ನು ಹಾಕಿ ನಾನು ಮಾಡಿದ್ದೇನೆ. ಭಾಳ ಪೌಷ್ಟಿದಾಯಕವಾಗಿರೋದು, ಲಂಚ್ ಬಾಕ್ಸಿಗೂ ಕೂಡ ತುಂಬಾ ಚೆನ್ನಾಗಿರ್ತದೆ. ಒಂದು ದೊಡ್ಡ ಚಮಚ ಎಣ್ಣೆ ಬಿಸಿ ಮಾಡಿ ಅದರಲ್ಲಿ ಅರ್ಧ ಚಮಚ ಜೀರಿಗೆನ ಹುರಿದು ಒಂದು ಗೊಂಚಲು ಪಾಲಕ್ ಎಲೆಗಳನ್ನು ಹಾಕಿ ಬಾಡಿಸ್ಕೊಳ್ಬೇಕು. ಇದಕ್ಕೆ ಒಂದು ಅಥವಾ ಎರಡು ಹಸಿಮೆಣಸಿನಕಾಯಿ ಕೂಡ ಹಾಕ್ಕೊಳ್ಬೇಕು. ಬೇಕಿದ್ರೆ ಇದು ಇಲ್ಲೇನೆ ಶುಂಠಿ ಹಾಕಿ ನಂತರ ನಾವು ರುಬ್ಬುವಾಗ ಪೇಸ್ಟ್ ಮಾಡ್ಕೊಳ್ಬೋದು. ಮಧ್ಯಮ ಉರಿಯಲ್ಲಿ ಎರಡು ನಿಮಿಷ ಇದನ್ನು ಬೇಯಿಸಿದ್ದೇನೆ. ಇದನ್ನು ಬೇಯಿಸಿರೋದನ್ನು ಅಥವಾ ಬಾಡಿಸಿರೋದನ್ನ ತಣಿಸಿ ನಂತರ ರುಬ್ಕೊಳ್ಬೇಕು. ರುಬ್ಬುವಾಗ ನೀರು ಹಾಕಲೇಬೇಕು ಅಂತೇನಿಲ್ಲ. ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೇನೆ. ಮತ್ತೆ ಬಾಣಲೆಯಲ್ಲಿ ಒಂದು ಚಮಚ ಎಣ್ಣೆ ಬಿಸಿ ಮಾಡಿ ಮೂರು ದೊಡ್ಡ ಚಮಚ ಹೆಚ್ಚಿರೋ ಬೀನ್ಸ್, ಕ್ಯಾಪ್ಸಿಕಮ್ ಮತ್ತು ಹಸಿ ಬಟಾಣಿ ಹಾಕಿದ್ದೇನೆ. ಹಸಿ ಬಟಾಣಿ ಆದರೆ ನೀವು ನೀರಿನಲ್ಲಿ ಕುದಿಸಿ ಹಾಕಿ, ಫ್ರೋಝನ್ ಬಟಾಣಿ ಆದರೆ ಹಾಗೆ ಡೈರೆಕ್ಟಾಗಿ ಹಾಕ್ಬೋದು. ಮೂರ್ನಾಲ್ಕು ನಿಮಿಷ ಇದನ್ನ ಹುರ್ಕೊಳ್ಬೇಕು. ನಂತರ ನಾವು ಮಾಡಿಟ್ಟಿರೋ ಪಾಲಕ್ ಪೇಸ್ಟ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಷ್ಟಾಗ್ತದೆ ಅಷ್ಟು ಹಸಿರು ಬಣ್ಣದ ತರಕಾರಿಗಳನ್ನು ನೀವು ಇದರಲ್ಲಿ ಬಳಸ್ಬೋದು. ಹಾಗೆಯೇ ಆಲೂಗಡ್ಡೆ ಕೂಡ ಹಾಕಿದ್ದೇನೆ. ಬೇಯಿಸಿ ಸಿಪ್ಪೆ ತೆಗೆದು ಮ್ಯಾಶ್ ಮಾಡಿರೋ ಆಲೂಗಡ್ಡೆ ಮೂರಿದೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ ಕೂಡ ಹಾಕಿದ್ದೇನೆ. ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಆಲೂಗಡ್ಡೆನ ಮತ್ತು ತರಕಾರಿಗಳ ಮಿಶ್ರಣನ ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಬೇಕು, ಯಾಕಂದರೆ ಇದು ನಮಗೆ ಪರಾಟಕ್ಕೆ ತುಂಬಿಸ್ಲಿ ತುಂಬಿಸ್ಲಿಕ್ಕೆ ಇರುವಂಥ ಸ್ಟಫಿಂಗ್ ಮಿಶ್ರಣ. ಎಷ್ಟಾಗ್ತದೆ ಅಷ್ಟು ಸ್ಮೂತ್ ಪೇಸ್ಟ್ ಆಗಿದ್ದರೆ ಉತ್ತಮ. ಕೊನೆಯಲ್ಲಿ ಅರ್ಧ ಚಮಚ ಆಗುವಷ್ಟು ಲಿಂಬೆ ರಸ ಹಾಕಬೇಕು. ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಹೀಗೆ ಮಾಡಿರುವಂಥ ಹಸಿರು ಬಣ್ಣದ ನಮ್ಮ ಸ್ಟಫಿಂಗ್ ಮಿಶ್ರಣನ ಒಂದು ಪಾತ್ರೆಗೆ ಹಾಕಿ ತಣಿಲಿಕ್ಕೆ ಬಿಟ್ಟಿದ್ದೇನೆ. ತಣ್ಣದಾದ ಮೇಲೆ ಇದರಲ್ಲಿ ಸಮ ಪ್ರಮಾಣದ ಮೂರು ಅಥವಾ ನಾಲ್ಕು ಉಂಡೆಗಳನ್ನು ಮಾಡ್ಕೊಳ್ಬೇಕು. ನಾನು ನಾಲ್ಕು ಉಂಡೆಗಳು ಮಾಡಿ ಇಟ್ಕೊಂಡಿದ್ದೇನೆ. ಈ ಕಡೆ ಪರಾಠಕ್ಕೆ ನಾನು ಈಗಾಗಲೇ ಚಪಾತಿಗೆ ಹಿಟ್ಟು ಕಲಸೋ ಹಾಗೆ ಮೃದುವಾಗಿ ಹಿಟ್ಟು ಕಲಸಿ ಇಟ್ಕೊಂಡಿದ್ದೇನೆ. ಅದರಿಂದ ಒಂದು ಉಂಡೆ ತಗೊಂಡು ಅದನ್ನು ಮೊದಲು ಕೈಯಲ್ಲಿಯೇ ಹೀಗೆ ಕಪ್ ಶೇಪಿಗೆ ತಂದ್ಕೊಳ್ತಾ ಇದ್ದೇನೆ. ಹಾಗೆ ಮಾಡಿದರೆ ಸ್ಟಫಿಂಗ್ ಮಾಡೋದು ಸುಲಭ ಆಗ್ತದೆ ಅಂಥೇಳಿ ನಾನು ಹೀಗೆ ಮಾಡಿರೋದು. ಈಗ ಅದನ್ನು ಮೇಲ್ಗಡೆಯಿಂದ ಚೆನ್ನಾಗಿ ಸೀಲ್ ಮಾಡಬೇಕು.
ಸ್ವಲ್ಪ ಹಿಟ್ಟನ್ನು ಉದುರಿಸ್ಕೊಂಡು ಇದನ್ನು ಲಘುವಾಗಿ ಲಟ್ಟಿಸಬೇಕು. ಲಟ್ಟಿಸುವಾಗ ತುಂಬ ಪ್ರೆಷರ್ ಹಾಕಬಾರ್ದು, ಒತ್ತಬಾರ್ದು, ಆಗ ಹರಿದು ಹೋಗ್ತದೆ. ಅಲ್ಲದೆ ನಾವು ಬಳಸಿರುವ ಸ್ಟಫಿಂಗ್ ಮಿಶ್ರಣ ಸ್ವಲ್ಪ ಮೆತ್ತಗಿರೋದ್ರಿಂದ ಈ ಪನ್ನೀರ್ ಪರಾಟ ಅಥವಾ ಈ ಥರದ ಪರಾಟಗಳು ಹರಿದು ಹೋಗುವ ಸಂಭವ ಜಾಸ್ತಿ ಇರ್ತದೆ. ಹಾಗಾಗಿ ನಿಧಾನಕ್ಕೆ ಲಟ್ಟಿಸ್ಕೊಳ್ಬೇಕು. ಎರಡೂ ಕಡೆ ಮೊದಲು ಹಾಗೇನೆ ಬೇಯಿಸ್ಕೊಂಡು ನಂತರ ಅದಕ್ಕೆ ಎಣ್ಣೆ ಅಥವಾ ತುಪ್ಪ ಬಳಸಬೇಕು. ಎರಡು ಚಮಚ ಆಗುವಷ್ಟು ತುಪ್ಪ ಹಾಕಿದ್ದೇನೆ. ತುಪ್ಪದ ಬದಲು ಎಣ್ಣೆ ಹಾಕಿ ಕೂಡ ಬೇಯಿಸ್ಬೋದು. ಹೆಚ್ಚಾಗಿ ಪರಾಟ ಮಾಡುವಾಗ ತುಪ್ಪನ ಬಳಸಿ ಮಾಡಿದರೆ ರುಚಿ ಜಾಸ್ತಿ. ನಾನು ಮಾಡಿ ತೋರಿಸಿರುವ ಪ್ರಮಾಣದಲ್ಲಿ ಮೂರರಿಂದ ನಾಲ್ಕು ಪರಾಠ ಮಾಡ್ಕೊಳ್ಬೋದು. ಮಿಶ್ರಣ ಸರಿಯಾಗಿ ತುದಿ ತನಕನೂ ಹರಡೋ ಹಾಗೆ ಅದನ್ನ ಲಟ್ಟಿಸ್ಕೊಂಡಿರಬೇಕು. ಬಿಸಿ ಬಿಸಿ ಹರಾಭರ ಪರಾಟ ರೆಡಿಯಾಗಿದೆ. ನೋಡಿ, ಒಳಗಡೆ ಪೌಷ್ಟಿದಾಯಕವಾದ ತರಕಾರಿಗಳ ಮಿಶ್ರಣ ಇದೆ. ತಾಜಾ ಮೊಸರು ಅಥವಾ ರಾಯಿತ ಜೊತೆ ತಿನ್ನಲಿಕ್ಕೆ ಬಹಳ ರುಚಿಯಾಗಿರ್ತದೆ. ಇಲ್ಲಿ ತೋರಿಸ್ತಾ ಇರುವ ನಾಲ್ಕು ಪರಾಠದ ಬ್ರೇಕ್ಫಾಸ್ಟ್ ರೆಸಿಪಿಗಳಲ್ಲಿ ನನ್ನ ಫೇವ್ರೆಟ್ ಅಂತ ಹೇಳಿದರೆ ಈ ಹರಾಭರ ಪರಾಟ. ನೀವು ಕೂಡ ಟ್ರೈ ಮಾಡಿ ನೋಡಿ. ಈಗ ಪಾಲಕ್ ಚೀಲ ಅಥವಾ ದೋಸೆ ಮಾಡೋಣ. ಒಂದು ಚಮಚ ಎಣ್ಣೆಯಲ್ಲಿ ಒಂದು ಇಂಚು ಶುಂಠಿ, ಒಂದು ಹಸಿಮೆಣಸನ್ನು ಹಾಕಿ ಹುರಿತಾ ಇದ್ದೇನೆ. ಇದಕ್ಕೆ ಒಂದು ಗೊಂಚಲು ಪಾಲಕ್ ಎಲೆಗಳನ್ನು ಹಾಕಿದ್ದೇನೆ. ಚೆನ್ನಾಗಿ ಇದನ್ನ ಬಾಡಿಸ್ಕೊಳ್ಬೇಕು. ಪಾಲಕ್ ಎಲೆಗಳನ್ನು ನಾನು ಈ ಎಲ್ಲ ರೆಸಿಪಿಗಳಲ್ಲಿ ಸ್ವಲ್ಪ ಎಣ್ಣೆ ಅಥವಾ ತುಪ್ಪದಲ್ಲಿ ಹುರಿದು ನಂತರ ರುಬ್ಬಿದ್ದೇನೆ. ಇದರ ಬದಲು ನೀವು ಡೈರೆಕ್ಟಾಗಿ ನೀರಿನಲ್ಲಿ ಕುದಿಸ್ಕೊಂಡು ತಕ್ಷಣ ನಂತರ ಬಿಸಿನೀರಿಂದ ತೆಗೆದು ಸ್ವಲ್ಪ ತಣ್ಣೀರಿಗೆ ಹಾಕಿ ಆಮೇಲೆ ತಣ್ಣೀರಿನಿಂದನೂ ತೆಗೆದು ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡಿಕೊಂಡು ಬಳಸ್ಬೋದು. ನಾನು ಹುರಿದಿರೋ ಪಾಲಕ್ ಮಿಶ್ರಣನ ತಣಿಸ್ಕೊಂಡು ಸ್ವಲ್ಪ ನೀರು ಹಾಕಿ ರುಬ್ಬಿ ಪೇಸ್ಟ್ ಮಾಡಿದ್ದೇನೆ. ಇದಕ್ಕೆ ಒಂದು ಕಪ್ ಕಡಲೆ ಹಿಟ್ಟು ಹಾಕ್ತಾ ಇದ್ದೇನೆ. ಹಾಗೆಯೇ ಕಾಲು ಕಪ್ ಆಗುವಷ್ಟು ರವೆ ಹಾಕಿದ್ದೇನೆ. ಒಂದು ಕಪ್ ಆಗುವಷ್ಟು ನೀರು ಹಾಕ್ತಾ ಇದ್ದೇನೆ. ಮತ್ತೆ ಬೇಕಿದ್ರೆ ಹಿಟ್ಟಿನ ಸ್ಥಿರತೆನ ಸರಿ ಮಾಡ್ಕೊಳ್ಬೋದು. ಚೀಲ ಅಂತೇಳಿದರೆ ಉತ್ತರ ಭಾರತದ ಕಡೆ ಮಾಡುವಂಥದ್ದು. ಚೀಲದಲ್ಲಿ ಅವರು ಕಡಲೆ ಹಿಟ್ಟನ್ನು ಬಳಸ್ತಾರೆ. ನಾವು ದೋಸೆಗೆ ಹೆಚ್ಚಾಗಿ ಅಕ್ಕಿ ಅಥವಾ ಬೇರೆ ಯಾವುದೇ ಹಿಟ್ಟನ್ನು ಬಳಸ್ತೇವೆ. ಚೀಲದಲ್ಲಿ ಕಡಲೆ ಹಿಟ್ಟಿನ ಪ್ರಮಾಣ ಜಾಸ್ತಿ ಇರ್ತದೆ. ರುಚಿಗೆ ತಕ್ಕಷ್ಟು ಉಪ್ಪು, ಸಣ್ಣಗೆ ಹೆಚ್ಚಿರುವ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ತುರಿದಿರೋ ಕ್ಯಾರೆಟ್ ಇವುಗಳನ್ನೆಲ್ಲ ಇಂತಿಷ್ಟೇ ಪ್ರಮಾಣದಲ್ಲಿ ಹಾಕಬೇಕು ಅಂತಿಲ್ಲ, ನಿಮ್ಮ ರುಚಿಗೆ ತಕ್ಕ ಹಾಗೆ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಒಂದೆರಡು ಚಮಚ ಎಣ್ಣೆನ ಕಾವಲಿಗೆ ಹಾಕಿ ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ದೋಸೆ ಹಿಟ್ಟು ತಯಾರಾದ ಮೇಲೆ ಅದನ್ನು ಹಾಗೆ ಇಡಬೇಕು ಅಂತಿಲ್ಲ, ತಕ್ಷಣವೇ ದೋಸೆ ಮಾಡ್ಕೊಳ್ಬೋದು ಅಥವಾ ಚೀಲನ ಮಾಡ್ಕೊಳ್ಬೋದು. ನಿಧಾನಕ್ಕೆ ಹಿಟ್ಟನ್ನು ಹೀಗೆ ಹರಡಬೇಕು. ಆದರೆ ನೆನಪಿನಲ್ಲಿಡಿ, ಈ ಚೀಲ ಯಾವತ್ತೂ ಅಷ್ಟೇ ಬಿಸಿಯಾಗಿರುವಾಗ ತಿನ್ನಲಿಕ್ಕೆ ಚೆನ್ನಾಗಿರ್ತದೆ. ಕಡಲೆ ಹಿಟ್ಟಿನಿಂದ ಮಾಡೋದ್ರಿಂದಾಗಿ ತಣದ ಮೇಲೆ ರುಚಿ ಸ್ವಲ್ಪ ಕಡಿಮೆ. ಬಿಸಿ ಬಿಸಿ ಇರುವಾಗನೇ ಅದನ್ನು ತಿನ್ನಬೇಕು.
ಈ ಕಡೆ ಚೀಲ ಮಾಡಿ ಆ ಕಡೆ ತಟ್ಟೆಗೆ ಬಡಿಸಿ ಯಾವುದಾದ್ರೂ ಖಾರವಾದ ಚಟ್ನಿ ಅಥವಾ ನಿಮ್ಗೆ ಇಷ್ಟವಾದ ಯಾವುದೇ ಸೈಡ್ ಡಿಶ್ ಜೊತೆ ಇದನ್ನು ಸರ್ವ್ ಮಾಡಿ ತಿನ್ನಬೇಕು. ಆಗಲೇ ಇದರ ರುಚಿ ಜಾಸ್ತಿ. ನಾನು ಇದನ್ನು ಕಡಲೆ ಗ್ರೇವಿ ಮತ್ತು ಸಿಹಿ ಹುಳಿ ಇರುವಂಥ ಚಟ್ನಿ ಜೊತೆ ಬಡಿಸಿದ್ದೇನೆ. ಎಲ್ಲವನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ.